ಮೂಲಂಗಿನ ಬಳಸಿ ಮೂಲಂಗಿ ಸೊಪ್ಪನ್ನ ವೇಸ್ಟ್ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ. ನಮಸ್ತೆ, ನಾನು Chandana. Welcome back to Chandana Aradhya YouTube channel. ಈ ವಿಡಿಯೋದಲ್ಲಿ ಮೂಲಂಗಿ ಸೊಪ್ಪನ್ನ ಉಪಯೋಗ ಮತ್ತು ಮೂಲಂಗಿ ಸೊಪ್ಪನ್ನ ಪಲ್ಯ ಮಾಡೋದು ಹೇಗೆ ಅಂತ ತಿಳಿಯೋಣ. ಸೊಪ್ಪು ಬೇಗನೆ ಬಾಡೋಗೋದ್ರಿಂದ ತಂದ ದಿನಾನೇ ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮೊದಲಿಗೆ ನಾನು ಸೊಪ್ಪು ಮತ್ತು ಮೂಲಂಗಿನ ಸಪ್ರೇಟ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ vitamin C, vitamin K, calcium ಹೇರಳವಾಗಿದ್ದು ರಕ್ತದ ಸಕ್ಕರೆ ನಿಯಂತ್ರಣ, ಕಿಡ್ನಿ ಸ್ಟೋನ್ನ ಕಡಿಮೆ ಮಾಡೋದಕ್ಕೆ, ಹಾಗೆ ಜಾಂಡೀಸ್ ನಿವಾರಣೆ, ಮೂಳೆಗಳ ಆರೋಗ್ಯ ಮತ್ತು ರಕ್ತಹೀನತೆಯನ್ನು ತಡೆಗಟ್ಟುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಮೂಲಂಗಿನ ಮೂಲವ್ಯಾಧಿಗೆ ತುಂಬ ಯೂಸ್ ಮಾಡ್ತಾರೆ ಇದನ್ನು. ಹಾಗಾಗಿ ಸೊಪ್ಪು ಕೂಡ ಇದರಲ್ಲಿ ಭಾಗಿಯಾಗಿರುತ್ತೆ. ಸೊಪ್ಪನ್ನ ವೇಸ್ಟ್ ಮಾಡ್ದೇನೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಸೊಪ್ಪೆಲ್ಲ ನೀಟಾಗಿ ವಾಶ್ ಮಾಡಿದ್ಮೇಲೆ ನಾನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಫ್ರೆಶ್ ಆಗಿದೆ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಹಾಗೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಒಗ್ಗರಣೆ ಎಲ್ಲ ಬೆಂದ್ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಸೊಪ್ಪನ್ನ ಹಾಕಿ ಒಂದು 10ರಿಂದ 15 ನಿಮಿಷ ಇದನ್ನ ಒಗ್ಗರಣೆಲೆ ಬೇಯಿಸ್ಕೋಬೇಕಾಗುತ್ತೆ. ತುಂಬಾನೇ ಬೇಗನೆ ಬೇಯುತ್ತೆ. ನಮಗೆ ಈ ರೀತಿ ಇಷ್ಟ ಇಲ್ಲ ಅನ್ನೋರು ಈ ರೀತಿ ತಿಂದಾಗ ಸ್ವಲ್ಪ ಸೊಪ್ಪು ಕಹಿನ ತೋರಿಸುತ್ತೆ. ಇದ್ರ ಜೊತೆಗೆ ಹೆಸರು ಕಾಳನ್ನ ಬೇಯಿಸ್ಕೊಂಡು ಪಲ್ಯಕ್ಕೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಹಿ ಅಂಶನೂ ತೋರಿಸಲ್ಲ. ಟೈಮ್ ಇರೋರು ಇದನ್ನ ಮಾಡ್ಬೋದು, ಟೈಮ್ ಇಲ್ಲ ಅನ್ನೋರು ಈ ರೀತಿ ಸೊಪ್ಪಿನ ಪಲ್ಯವನ್ನು ಕೂಡ ಮಾಡ್ಕೋಬಹುದು. ಸ್ವಲ್ಪ ಉಪ್ಪನ್ನ ಹಾಕಿ ನೀಟಾಗಿ ಬಾಡಿಸ್ಕೋತಾ ಇದ್ದೀನಿ. ಕೊನೆಗೆ ಸ್ವಲ್ಪ ಕಾಯಿ ತುರಿನ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಅಡುಗೆ ಆಗೋದ್ರೊಳಗಡೆ ಈ ಪಲ್ಯನೂ ಕೂಡ ರೆಡಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ಎಲ್ಲರಿಗೂ. ಆರೋಗ್ಯ ದೃಷ್ಟಿಯಿಂದ ಈ ಪಲ್ಯನ ಮಾಡಿ ತಿನ್ನಿ ಅಂತ ಹೇಳ್ತಾ, ವಿಡಿಯೋನ ಎಂಡ್ವರೆಗೂ ನೋಡಿರೋ ನಿಮ್ಗೆಲ್ಲರಿಗೂ thanks ತಿಳಿಸ್ತಾ, do subscribe for more videos. Thanks for watching.